ನೀ ಫುಲ್ ಪಗರ್ದವನ ಹಾಫ್ ಪಗರ್ದಕ್ಕೆ ಹಾ ಮತ್ತೆ ಈಗ ಸದ್ದಕ್ಕೆ ಹಾ ನನಗೆ ಫುಲ್ ಫ್ರೀ ಆಗಕ್ಕೆ ನಿನಗೊಂದು ಹಾಫ್ ಫ್ರೀ ಆಗಬೇಕಾಗಿತ್ತು ಏ ಹೋಗು ಫುಲ್ ತೋತಾರ ನಿನಗೆ ಯಾಕ ಆಗಿಲ್ಲ ನಿನಗೆ ಆಗಂಗಿಲ್ಲ ಅವಂಗ ಗ್ರಾಮದ ನಮ್ಮ ಪರಮೇಶ್ವರ ಕಕರು ಒಂದು ಮಾತು ಹೇಳಿದರು ಏನಂತೆ ಅವ 9 ಮುಕ್ತ ಮಾಡಿ ಅಂತಂಗಿ ಪಟೇಲ್ ದಾಗ ನಮಗೇನೋ ಗೊತ್ತಾಗಿಲ್ಲ ನೀ 9 ಮುಕ್ತ ಮಾಡ್ಬೇಕಂತ ಅಂತ ಹೇಳಿದರು ಅವರು ಹೇಳ್ತಾರಲ್ಲ ಹೇಂಗಾಗಿ ಅವರು 9 ಮುಕ್ತ ಮದಲ ಮೂರೆ ಮೊದಲ ಮೂರೆ ಏನ ಕೆಡಕಿಡ ತತ್ತಾ ಕೆಡಕಿಡ ಇವು ಮೂರು ಸಲ ಅದು ಆಗ್ಯಾವು ದಿತ್ತಾ ಕೆಡಕಿಡ ಇವು ಮೂರು ಸಲ ಆಗ್ಯಾವು ಕೆಡಕಿಡ ತಾ ಕೆಡಕಿಡ ತಾ ಕೆಡಕಿಡ ತಾ ಅವ ಮೂರ ಇವು ಮೂರ ಆರ ಮ್ಯಾಗ ಮೂರ ಒಂಬತ್ತ ಇವು ಮುಕ್ತವೆ ಮಲ್ಲೇಶನ ನೆನೆಯೇ ಮಲ್ಲೇಶ್ವರ ನೆನೆಯೇ ಅಂದ್ರ ಶ್ರೀಶೈಲ ಮಲ್ಲಿಕಾರ್ಜುನ ಮೊದಲು ನೆನೆಯೇ ಎಷ್ಟೋ ಮಂದಿ ನೆನದಾರ ಎಷ್ಟೋ ಮಂದಿ ನೆನದಾರು ನೀನು ಹೋಗಬೇಕಿ ನೆನಿ ನಮ್ಮ ಗಂಡ ದೇವರು ದೊಡ್ಡದ ದೊಡ್ಡದ ಮಲ್ಲಿನಾಥ ದೊಡ್ಡವದಾನು ತಿವ ಹೇಳ್ತಾನ್ರಿ ಪರಮ ಮಲ್ಲಿನಾಥ್ರ ಹೆಂಗ ದೊಡ್ಡವಾಗತ್ತಾನು ಹೆಂಗ ಈಗ ದೇಶದ ದೇಶ ಭಕ್ತರೆಲ್ಲ ಎಲ್ಲಿ ಎಲ್ಲಿ ಮಲ್ಲಿನಾಥನ ಭೇಟಿಗೆ ಭೇಟಿ ಭೇಟಿ ಆಗ್ಲಾಕ್ ಹೋಗತಾರ ಖರೇ ಖರೆ ಎಲ್ಲ ಡೈರೆಕ್ಟ್ ಮಲ್ಲಿನಾಥ ಹೋಗಂಗಿಲ್ಲ ಎಲ್ಲಿ ಹೋಗ್ತಾರ ಮೊದಲು ನನ್ನ ಪಾತಾಳ ಗಾಂಗಿಗೆ ಮೊದಲು ನನ್ನ ತಾಕ ಟಿಕೆಟ್ ಬುಕ್ ಆಗಬೇಕ ಆಯ್ತು ಹಿಂದಾಡೆ ಬಂದು ನೋಡಿ ಮಲ್ಲಯ್ಯ ಮದರಿ ಕಲ್ಲಯ್ಯ ನೀ ಹಿಂದಾಗಡೆ ಮೊದಲನ್ನ ಬಾದ್ಮಿ ನೀ ಹಂಗ ನಾವ್ ಆಗೇ ಆಗೇ ನೀವು ಗಂಡ ಹಾಡೋರ್ ಪೀಚೆ ಪೀಚೆ ಹಿಂದಿನ ಸುಮ್ ಬಾಸ್ಕೆಟ್ ಇಡ್ಕೊಂಡ್ ಬೆನ್ ಹತ್ತದ ಅತ್ತ ಬಾಜಾರ್ ಏನೈತಿ ನೋಡಂಗಿಲ್ಲ ಬಾಳ ಹೇಳತ್ತೇನ್ರಿ ಶೂನ್ಯ ಅದಿ ಶೂನ್ಯ ಈ ಕಡೆ ಶೂನ್ಯ ಆ ಕಡೆ ಶೂನ್ಯ ಶೂನ್ಯಾಗ ಹುಟ್ಟ್ಯಾರ ನಮ್ ದೇವ್ರೇನ ಶೂನ್ಯ ಹೆಣ್ಣ ಐತಿ ಶುನಿ ಒಳಗ ದೇವ್ರ ಅಂದಿ ಆ ಶುನ್ಯ ಹೆಣ್ಣೈ ನೀ ಬರೋದು ಮಾತು ನಾನು ಸುನೀನ ನಾನು ಬಿಟ್ರ ಕಡ್ಯಾಕ ಜಾಗನ ಇಲ್ಲಿಪ ಅದಕ್ಕೆ ಏನ್ ಹೇಳ್ತಾರಂದ್ರ ಪರಮಾತ್ಮ ಜಗದಾಗ ದೊಡ್ಡಮ್ಮ ಮತ್ ಪ್ರಶ್ನೆ ಒಂದ್ ಎರಡು ಕೇಳ್ಯಾರ ನಿಮ್ಮ ದೇವರುಗಳು ಶ್ರೇಷ್ಠ ಇದ್ದು ಅಂದ್ರೆ ಲಕ್ಷ್ಮಿ ತುರ್ಬಾಕ ಬಂದಳ ಸರಸ್ವತಿ ಮೂಗ್ ಹೋಗಿ ಹೆಂಗ ಚಾಜಕ್ ಬರೀತ್ ಇದನ್ನೆಲ್ಲಾ ಕೇಳಿ ಕೇಳಕ್ ಶಾನೆ ಕೇಳಕ್ ಶಾನೆ ಹೇಳಕ್ಲ ಈಗ ಎಲ್ಲಾ ಬಿಟ್ಟನ್ರಿ ಒಳಗ ತಂದನ್ರಿ ಹೆಂಗ ಇವಂಗ ಐದ್ ನೂರ್ ಇದ್ದಾಗ ನನಗ ಅಡಿಸ್ ಪಗಾರ ನಿಮ್ಮ ನಿಮ್ಮ ಇದೇನೋ ಒಂದು ಪುರಾಣದೊಳಗಿಂದ ಅಲ್ಲ ಒಂದೇನು ಆದರಕಿಲ್ಲ ಶಾಸ್ತ್ರಕ್ಕಿಲ್ಲ ಇಪ್ಪತ್ತೆಂಟು ದಿವ್ಯ ಉಪನಸಿದ್ ಒಳಗಿಂದ ಏನೂನೂ ಇಲ್ಲ ಲೌಕಿಕ ಕೌದಿ ಎದ್ರೆ ಎದ್ರವಾರ ಕೌದಿ ಅವಾರ ಇದು ಬಹಿರಂಗದನ ಸುದ್ದಿ ಅದ ಹೇಳಣ್ಣ ನೋಡು ನಿನಗೆ ಐದು ನೂರು ಪಗಾರ ಇದ್ದಾಗ ನನಗೆ ಅಡಿಸಿ ಅಡಿಸಿ ನಿನಗೆ ಐವತ್ತು ಇದ್ದಾಗ ನನಗೆ ಇಪ್ಪತ್ತೈದು ಇಪ್ಪತ್ತು ನನ ನಿನಗೆ ಇಪ್ಪತ್ತೈದು ಇದ್ದಾಗ ನನಗೆ ಸಾಡಿ ಬಾರ ಸಾಡಿ ಬಾರ ಹೆಣ್ಣು ಕಮ್ಮಿ ಇದೀನಿ ಪಗಾರನ್ಯಾಗ ಅಂದಿ ಆಹಾ ಇಲ್ಲ ರೀ ಇದು ಜನರಲ್ ನಾಲೇಜ್ ಇತ್ತು ಹೇಳ್ತಾನಪ್ಪ ಅಂದ್ರೆ ಏ ಹೇಳ ಸುಮ್ಮ ಅವ್ನಗತ್ಲೆನ ಒಂದು ಜನರಲ್ ನಾಲೇಜ್ ಮಾತಾಡೋನು ಹೆಂಗೆ ನನಗೆ ಇವ ಫುಲ್ ಪಗಾರತ್ರಿ ನನ್ನ ಹಾಫ್ ಪಗಾರ ಆತ್ರಿ ಹಾಂ ಅರ್ಧ ನಾ ಅರ್ಧ ಅದಕ್ಕೆತ ಇವ್ ಫುಲ್ ಇದ್ದವನತ್ತ ನೀ ಫುಲ್ ಪಗಾರದವನ ಹಾಪ್ ಪಗಾರದ ಆಕಿ ಹಾಂ ಮತ್ತು ಈಗ ಸದ್ಯಕ್ಕೆ ಹಾಂ ನನಗೆ ಫುಲ್ ಫ್ರೀ ಆಗೈತೆ ನಿನಗೆ ಒಂದು ಫ್ರೀ ಪ್ರಿಯರಿ ಆಗ್ಬೇಕಾಗಿತ್ತಲ್ಲ ಇವ್ಗೆ ಫುಲ್ ಹೋತಾರ ನಿನಗೆ ಯಾಕಾಗಿಲ್ಲ ನಿನಗೆ ಯಾಕಾಗಿಲ್ಲ ಅವ್ಗೆ ಡಡ್ಡಾ ಮದિલે ನಿನಗೆ ಯಾಕ ಆಗಿನೋ ಅದು ಡಡ್ಡಾ ಮದિલે ಸಣ್ಣವ ಇರ್ಲಿ ಇದು ಹೇಂಗಾ ಇದ್ರ ದಗದ ಬ್ಯಾರಿ ಐತಿ ಲೌಕಿಕದೊಳಗೆ ಬಸು ಇದು ಲೌಕಿಕನ ಯವರ ಹಿんだಗಡೆ ಹುಟ್ಟಿದಿಯತ್ತ ನಿನಗ ನಿರಾಕಾರ ಯಾವಾರ ಹೇಳ್ತಿನ ಕೇಳಾ ಅದಕ್ಕೆ ಏನು ಹೇಳ್ತಾರೆ ಕವಿಗಳೇ ಏನು ಹೇಳ್ತಾರೆ ಜಗತ್ಯ ಕಾಣಿಸಿದೆ ಜಗದಂಬ ಹಾಳಿಯಕ್ಕೆ ಬೆಂಬ ಮಾಂಸ ಹಾಳಿಯಕ್ಕೆ ನಿನ್ನ ಬಿಟ್ಟ ನಾ ಹುಡುಗಿ ನೋಡಿದರೆ ಎಲ್ಲ ಮಾತವ ಹಬ್ಬ ಜಗತ್ಯದೊಳಗೆ ಎಲ್ಲ ಮಾತವ ಹಬ್ಬ

ಪರಮಾತ್ಮ ಅನ್ಸಬೇಕಾದ್ರ ಸುಮ್ನ ಇಲ್ಲ ಮಾತ ಪರರ ಆತ್ಮ ತನ್ನ ಆತ್ಮದಂತೆ ಯಾವ ತಿಳಿದು ನಡೀತಾನಲ್ಲ ಜಗದಾಗ ಅವನೇ ಪರಮಾತ್ಮ ಅವನೇ ಪರಮಾತ್ಮ ಕಲ್ಲ ದೇವರ ಮೂಳ ದೇವರ ಮಣ್ಣ ದೇವರ ಆ ದೇವ್ರ ಈ ದೇವ್ರ ಮಾಡ್ಕೊತ ಹೋದ್ರೆ ಇಲ್ಲ ನಮ್ ಕೈಲ ಜನ್ಮ ಕೊಟ್ಟಿರುವಂತ ತಾಯಿನ ಜಗತ್ತಿನೊಳಗ ದೇವರ ಅಕ್ಕಿನ ಬಿಟ್ಟರೆ ಅನ್ಯ ದೇವರ ಇಲ್ಲ ಇಲ್ಲ ಜಗತ್ತ ಹೆಂಗನ ಅಂತ ತೋರಿಸಿದನ ಹೆತ್ತ ತಾಯಿಗೆ ತಂಗ್ ರೊಟ್ಟಿ ಕೊಟ್ಟು ಕಿಸಿನ ಮನೆಯ ಕುಣಸುದು ಗಾ ಮಾಡಿ ಹೊಳಗಿ ಹೋದ ದೇವ್ರ ಗುಡಿಯ ಬಾಣ ಕೊಟ್ರ ಕಲ್ಲಿನ ಆ ದೇವ್ರ ಅಲ್ಲ ಜನ್ಮ ಕೊಟ್ಟಿರೋ ತಾಯಿ ಹೊಟ್ಟೆ ತುಂಬಾ ಮೂರ್ತು ತನ್ನ ಯಾವ ನೀಡಕಿನ ಸಾಕಿ ಸಲತಾನಲ್ಲ ಜಗದಾಗ ತಾಯಿ ಮಗಂದ್ರ ಇವ್ ಮದರ್ ಯಾವ್ ನಾಯಿ ಮಗ தாயி மக அல்லரி அவர் நடில் பாத்தியன் ರದ ತಾಣ್ಯಾಲ ಮಾಡಿ ಏಲೇ ಕೋಟಿಯ ದಾಳ ನೆತ್ತಿ ಮೇಲೆ ಕೋಟಿಯ ದಾಳ ಅಂಬಾ ನದಿಯ ಮೇಲೆ ನೆತ್ತಿಯ ದಾಳ ಅಂಬಾ

ಏನು ಹೇಳ್ತಾರಪ್ಪ ಅಂದ್ರೆ ಗಂಡ ಹಾಡವರು ನಿರಾಕಾರಕ್ಕೆ ಓದಿಟ್ಟಿ ಪದ ಎಲ್ಲಿ ನಿರಾಕಾರ ಎಲ್ಲಿ ಗೊತ್ತಿಲ್ಲ ಪರಮಾತ್ಮನದಿಂದ ಹೆಣ್ಣು ಜಗತ್ತಿನೊಳಗ ಮೊದಲ ಅವ ಇದ್ದತ್ತ ಗ್ವಾಂಬಿ ಮಾಡಿದತ್ತ ಹಾ ಹೇಳ ಮೊದಲ ಪರಮಾತ್ಮ ಇದ್ದ ಗ್ವಾಂಬಿ ಮಾಡಿದ ವಿಮಲಿಸನು ಅಂತದ ಪಿಸಾಚಿ ಬರ್ತಿತ್ತು ಪದಾಂಶ ಪೇಲಿ ಗಿಧ ಮತ್ತೇಳಿ ನಾಯಿ ತಯಾರ ಮಾಡಿಬಿಟ್ಟ ಬಿಟ್ಟ ಪ್ರಥಮದೊಳಗ ಪರಮಾತ್ಮ ಮಾಡ್ಯಾನು ಪಾರ್ವತಿ ಇದ ಕವಿಗಳೇನ್ ಹೇಳ್ತಾರಿ ಆದಿ ಯುಗ ಹಿಡದ ಆದಿಶಕ್ತಿ ಇದ್ದಕ್ಕೆ ಆದಿ ಯುಗ ಹಿಡದ ಇದ್ದಕ್ಕಿದಾಳಕ್ಕೆ ಮೊದಲ ಆದಿ ಯಾದಕಿನ್ ಆಕಿನ ನಾದಿ ಯಾದಕ್ಕಿನ್ ಆಕಿನ ಬಾಡಿ ಬುಣಾದಿಗೆ ಬಣ್ಣ ಕೊಟ್ಟ ಆಕಾರ ಮಾಡಿ ನಿಂತಕ್ಕಿ ಹಾಕಿನ ಎಲ್ಲ ಯಾವತ್ತ ಕೇಳು ನಮ್ಮ ತಾಯಿ ದಿನ ನಿಮ್ಮವ್ರು ಯಾರ್ಯಾರು ಹುಟ್ಟ್ಯಾರು ಹಂಗ ಹುಟ್ಟ್ಯಾರ

ಡಪ್ಪಿನ ಕಡತ ಬಿದ್ದ್ರೆ ಪೆಟ್ಟಿಗೆ ಜಾಗದ ಮ್ಯಾಗ ಬ್ರೇಕ್ ಹೊಡ್ದಂಗೆ ಆಗಿರ್ಬೇಕು ಗಾಡಿ ಇವ್ರು ಬ್ರೇಕ್ ಹೊಡೆದು ಇವ್ರದ್ ಬೇರೆ ಇವ್ರು ಇವ್ರು ಇಲ್ಲಿ ಬ್ರೇಕ್ ಹೊಡದ್ರಂದ್ರ ಹಕ್ಕ್ರ ಕೊಟ್ಟು ಊರ ಹೋಗಿ ನಿಂತಿರ್ತದ್ರಿ ಗಾಡಿ ಗೊಳ್ಳಂಗ ಗೊಚ್ಚ ಹಂಗ ಗೊಳ್ಳಂಗ ಗೊಚ್ಚ ಹಂಗ ಎದ್ದತ ಹಚ್ಯಾನ ನೋಡಿರಿ ಕುಡು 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 ಯಾವಾರ ಹಚ್ಚಾನ ಈಗ ಎಲ್ಲಿಗೆ ತಂದಾನು ನಿಮ್ಮ ಲಕ್ಷ್ಮಿ ತುರುಬ್ಯಾಕೆ ಹೋತ ಹೇಳ್ತನ ಕೇಳಿ ನಿನ್ನ ಪ್ರಶ್ನೆದು ಉತ್ತರ ಇದೇನು ದೊಡ್ಡದಾಗದ ಲಕ್ಷ್ಮೀತೂರು ಎಲ್ಲಿ ಹೋಯ್ತು ಅದು ಏನಾಗಿ ಉಳಿತು ಹೆಂಗೆ ಚಾಚಕ್ಕೆ ಬತ್ತು ಅದು ಕೇಳಿ ಹಾಂ ಲಕ್ಷ್ಮೀ ತೂರ್ಗೆ ಹೋಗ್ಬೇಕಾದ್ರೆ ಅದ್ರ ತಗದು ಬೇರೆ ಅದಪ್ಪ ಹೆಂಗೆ ಯಾರ ದಕ್ಷಾ ಬ್ರಹ್ಮನ ಮಗಳು ದ್ರಾಕ್ಷಾಯಿಣಿ ಯಜ್ಞ ಕೊಣದೊಳಗ ಹಾರಿ ತನ್ನ ಪ್ರಾಣ ಕೊಟ್ಟಾಗ ಕೊಟ್ಟಾಗ ಈ ಸುದ್ದಿ ತನ್ನ ನಂದಿ ಹೇಳದ ಪರಮಾತ್ಮಗ ನಂದಿ ಹೇಳತಾನ ಪರಮಾತ್ಮ ಹ್ಯಾತಿ ಸತ್ತದ ಸುದ್ದಿ ಕೇಳಿ ಏನ್ ರುದ್ರ ರುದ್ರಾವತಾರ ತೊಟ್ಟು ಕುಣಿಲಾಕ್ ಹತ್ತ ಹತ್ತಿದ ಕುಣದ ತನ್ನ ಜಡಿ ಯಾವಾಗ ಭೂಮಿಗೆ ಬಡದ ಬಡದ ವೀರಭದ್ರ ಹುಟ್ಟಿ ಬಂದ್ರಿ ಟೈಮದೊಳಗ್ರ ಬಿಟ್ಟುತ್ತೆನೊಳಗ ಚೌಡೇಶ್ವರಿ ಹುಟ್ಟಿ ಬಂದ ಪೆಟ್ಟಿ ಹುಟ್ಟಾರ ಜಾಗನಿಯಾಗಂಗ ವೀರಭದ್ರ ಅಪ್ಪನ ಮಗ ಹೇಳಿದಿ ಲತ್ತಿ ತಿಂಡಿ ಬಸು ಅಣ್ಣ ಇಂದ ಮೈಂದ್ರಿಗೆ ಊರಾಗ ಹಂಗ ಅಪ್ಪನ ಮಗ ಇದ್ದಂದ್ರ ನಿಮ್ಮ ಅಪ್ಪ ಜಡಿ ಬಿಚ್ಚ ಅಂತ್ರ ಹಾರಿಸಿದ್ದ ಅಂತ್ರ ಹುಟ್ಟಿದ್ದಂದ್ರ ಅಪ್ಪನ ಮಗ ಭೂಮಿ ಅಂದ್ರ ಹೆಣ್ಣ ಭೂಮಿ ಜಡಿ ಬಿಚ್ಚಿ ನೆಲಕ್ಕೆ ಬಡದಿ ನೆಲಕ್ಕೆ ಬಡದಿ ಅಂದ್ರೆ ನೆಲದ ಮ್ಯಾಗ ಹುಟ್ಟ್ಯಾನ್ ಅಂದ್ರ ನನ್ನ ಪಾಲ್ ಹೈತ ನಿಮ್ಮ ಅಪ್ಪಗ ನನ್ನ ಪಾಲ್ ಐತಿ ಅಲ್ಲಿ ಐತಿ ನೀ ಸುಳ್ಳಾಕಲ್ಲಕ ಮಲ್ಲಕ ಮಾಡಿ ಕರಿ ಗಡ್ಬಾ ಕೊಡ್ತನಂದ್ರ ಇದು ಮಸಿ ಮ್ಯಾಲ ಮರಿಯದ ಬಿಡಂಗಿಲ್ಲ ಎಲ್ಲಾರ ಸಂಗಟ್ ಹಾಡ್ಕಿ ಮಾಡೋದು ಬೇರೆ ಇಕ್ಕಿ ಸಂಗಟ್ ಹಾಡ್ಕಿ ಮಾಡೋದು ಬೇರೆ ಒಳಗ ಜೋಡ್ ಕಳ್ಸಬೇಕು ನನ್ನ ಸಂಗಟ್ ವಾದ ಮಾಡೋವಂಗ ನಿನಗ ಅದಾವ ಸುಮ್ ಹೆಂಗ ಏನದಾವ ನಾಲ್ಕು ಮಂದಿ ಕುಡಿಯಿದ ನಾಲ್ಕು ಕಾಳ್ಸದ ನಾಲ್ಕು ಕಳಸದವಂದಿ ಇರ್ಲಿ ಅದಕ್ಕೇಪ್ಪ ಆ ಟೈಮ್ದೊಳಗೆ ಯಾವ ವೀರಭದ್ರ ಓಡಿ ಬರ್ಲಾಕ ಬಂದ ದಕ್ಷಾ ಬ್ರಹ್ಮಧ ಮಾಡ್ಲಕ್ಕ ಮೊದಲ ಮಕ್ಕಳು ಹೋಗಿಲ್ಲ ಯಾರು ಯಾರು ಮೊದಲ ಗಣ ಮಕ್ಳು ಹೋಗ್ಯಾರ ಗಣ ಮಕ್ಕಳು ಒಂದೊಂದು ಮುಖ ಆಗ್ಯಾವ ಅಲ್ಲಿ ಯಾರ್ಯಾರು ಯಾವ ಸೂರ್ಯದೇವ ಅಡ್ಡದ ತಿಳದ ಹಾ ಇರ್ಬದ್ರೇಡ ಬಿಟ್ಟು ಬಿಡು ಅಂದ ದಕ್ಷಾ ಬ್ರಹ್ಮ ಹೊಡ ದಕ್ಷಾ ಬ್ರಹ್ಮನ ಹೊಡಿಬೇಡ ಮಾವದ ಹೆಣ್ಣು ಕೊಟ್ಟು ಮಾವ ಅದಕ್ಕ ಹೊಬೇಡ ಅಂದಾಗ ಏನ್ ಮಾಡಿದೆ ಸುಮ ಸೂರ್ಯ ಅವನ ವಧ ಮಾಡುವ ಉತ್ಪತ್ತಿಯಾಗಿ ಬಂದಾನೆ ಧರಣಿ ಮೇ ಬಿಡಂಗಿಲ್ಲ ಅವನ ಸಂಬಂಧ ಬಂದನೆ ಅಂದ್ರೆ ನಾ ಬಿಡಂಗಿಲ್ಲ ಸೂರ್ಯದೇವ ಬಾಂದ ಹಲ್ಲ ಮುರದ ಸೂರ್ಯನ ಹಲ್ಲು ಮುರಿದ ಸೂರ್ಯದೇವನ ಹಲ್ಲ ಮುರಿದ ಅಗ್ನಿ ದೇವ ಬಾಂದಿಡದ ನಾಲಿಗೆ ಕಿತ್ತಿ ತಗದ ಅವಾಗ ಎಲ್ಲಾ ದೇವತೆಯ ವಿಚಾರ ಮಾಡ್ರು ಗಂಡಾಳಕ್ ಅವನು ಗಣಮಗ ಇವನು ಗಣಮಗ ಗಣಸರ ಮಾತು ಕೇಳಂಗಿಲ್ಲ ಮಾತು ಕೇಳಂಗಿಲ್ಲ ನೀವು ಹೆಣ್ಮಕ್ಳಾಗಿ ನೀವ್ರೆ ಹೋಗ್ರಿ ಅಂದ ನಿಮ್ ಆಗ್ಯದ ವೀರಭದ್ರ ಎಟ್ಟಾದ್ರೂ ನಮ್ಮ ಮಾಪದ ನಾವು ಹೊಡಿಲಾಕ್ ಹೋಗ್ಬೇಡತ್ ತಾಯಿ ನಾ ಏನ್ ಮಾಡ್ರು ಇವತ್ತು ಬಿಡಂಗಿಲ್ಲ ಅವ್ನು ಮರ್ದನ್ ಮಾಡ್ಲಾಕ ಹುಟ್ಟಿನ ಅವಾಗ ಏನ್ ಮಾಡ್ತಾನೆ ಎಟ್ ಹೇಳಿದ್ರು ಕೇಳಿಲ್ಲ ತನ್ನ ತಲವಾರು ಆಶ್ ಬಿಟ್ಟ ಯಾವ ಲಕ್ಷ್ಮಿ ತುರ್ಬು ಹೋಯ್ತು ಲಕ್ಷ್ಮೀ ತುರು ಹೋಯ್ತು ಆ ತುರುಬಿ ಏನಾಗಿ ಉಳದತಿ ಅದ್ ಕೇಳ್ತಾನ್ರವ ಬೇಕಲ್ಲ ಅದ ಚಾಜಕ್ ಬಂದತಿ ತುರುಬ ತುರುಬ ದೊಡ್ಡದೊಳ ದೇವಸ್ಥಾನದೊಳಗ ಏನಾಗೈತಿ ದೇವರ ಪಾಲಿಕೆಯಾಗ ಅದೇ ನನ್ನ ಲಕ್ಷ್ಮಿ ತುರುಬ ಚೌರ್ಯಾಗಿ ಗಾಳಿ ಬೀಸ್ತತಿ ನಾತ್ರ ಜಗತ್ತಿನೊಳಗೆ ಏನಾದ ಚಾಜ್ ಕೊಳದೈತಿ ಚಾಜ್ ಕೊಳದತಿ ಚೌರ್ಯಾಗಿ ಮೆರಿತೈತಿ ನೀ ಕೇವರ ಪ್ರಶ್ನೆ ಉತ್ತರ ಬಿಡುಗಡೆ ಏನ ಸರಸ್ವತಿ ಕೇಳಿದಿ ಒಂದು ಚೌಕ ಮುಗಿದ ಮೇಲೆ ಹೇಳ್ತ ನಾ परम ज्योति शक्ति यंदा पर ब्रह्म हुटी